ಎಲ್ಲ ಕಾರಣ ಕರ್ತಾರೆ ಅರೂ ಒಳ್ಳೇದಾಗ್ಲಿ ಅವ್ರಿಗೆ ಆಲ್ ದ ಮಟ್ಟಕ್ಕೆ ಬೆಳಿಲಿ ಇನ್ನ ಈ ಬಿಲ್ಡಿಂಗ್ ಇನ್ನ ಎತ್ತರಕ್ಕ ಹೋಗ್ಲಿ ಇನ್ನೊಂದು ಸಾಕಷ್ಟು ಫ್ರಾಂಚೈಸಿ ಆಚೆ ಬಂದಿ ನಾವು ಏನೋ ಒಂದು ಅಪ್ ಮಾಡಿದಾಗ ಇವ್ ನೋಡಿ ಇಪ್ಪತ್ತೊಂದು ವಯಸ್ಸಿಗೆ ಜನ ನನ್ಗೆ ಇಷ್ಟರ ಭಿಕ್ಷೆ ಹಾಕಿದಾರೆ ಏಳು ಗಂಟೆ ಕರ್ಕೊಂಡ್ ಬಿಟ್ಟಿದ್ದಾರೆ ನನ್ಗೆ ಅಂತ ಹೇಳಿದ್ರೆ ತುಂಬಾ ಟ್ರೈ ಮಾಡಿದ್ರು ಮಾತಾಡಿದ್ರು ಟ್ರೈನ್ ಅಂತ ಮತ್ತೆ ಮಾಡಿದ್ರು ಅದಕ್ಕೂ ನಾನು ತಲೆ ಕಳ್ಸ್ಕೊಂಡಿಲ್ಲ ಇಲ್ಲಿ ಗಂಡ ನಾನು ಬಂದಿದ್ದೀನಿ ಅಂತ ಹೇಳಿದ್ರೆ ಅದ್ ಬಳಿ ನನ್ನ ಶ್ರಮ ಮಾತ್ರ ಆ ಕಷ್ಟಗಳು ಗೊತ್ತು ಆ ಮಾತುಗಳು ಕೇಳಿಸಿಕೊಂಡಿರೋ ನನಗ ರಕ್ಷಕರು ಬಂದಿರೋದಕ್ಕೆ ತುಂಬಾ ಯು இது பட்டை தாரு கிளோமீட்டர் இன்னூர் கிளோமீட்டர் நான் ஊர்ந்தா பர்ச்சேஸ் அதுக்கு அருண் ஒன்னேதாக மட்டக்கெல்லாம் இன்னும் இன்னும் எத்திரக்கு இன்னொருத்தி ஒன்னேதாக ಅಹ್ ನಾವು ಬಂದು ನಿಂತ್ಕೊಂಡು ಒಂದು ಮಾತಾಡೋದು ಒಳ್ಳೆದಲ್ಲ ಅವ್ರ ಇಲ್ಲಿ ನಿಂತ್ಕೊಂಡು ಬಿಸ್ನೆಸ್ ಮಾಡ್ತಾರಲ್ಲ ಪ್ರತಿಯೊಂದನ್ನು ಅಪ್ಡೇಟ್ಸ್ ಗಳು ತಗೊಂಡು ಏನೇ ಆಗಿರ್ಬೋದು ವ್ಯವಹಾರಗಳೆಲ್ಲ ಅಪ್ಸ್ ಅಂಡ್ ಡೌನ್ಸ್ ಆಗಿರ್ಬೋದು ಎಷ್ಟೇ ತೊಂದರೆಗಳಾಗಿರೋದೆಲ್ಲ ತಡ್ಕೊಂಡು ಇನ್ನ ಮುಂದೆ ಬರ್ತೇವೆ ಒಳ್ಳೇದಾಗ್ಲಿ ಚಿಕ್ಕ ಅಂಗಡಿ ಸ್ಟಾರ್ಟ್ ಮಾಡಿದ್ವಿ ಇವತ್ತು ಮೂಡ್ ಫ್ಲೋರ್ ಗಂಟಾ ಬಂದಿವೆ ಇನ್ನ ಐತ್ ಫ್ಲೋರ್ ಹೋಗ್ಲಿ ಒಳ್ಳೇದಾಗ್ಲಿ ದೊಡ್ಡ ಮಟ್ಟಕ್ಕೆ ಬೆಳಿಲಿ ಅಣ್ಣ ಇವತ್ತು ನಾನು ಪ್ರತಿ ಕಡೆ ಹೋದಾಗೆಲ್ಲ ಹೋಗ್ತಾ ಇರ್ತೀನಿ ಯೂತ್ಸ್ಗಳು ನಾವೇನಾದ್ರು ಸ್ಟಾರ್ಟ್ ಮಾಡೋಕ್ಕೆ ನಾವು ಮುಂಚೆ ನೋಡ್ಸಲ್ಲಿ ಯೋಚನೆ ಮಾಡ್ತೀವಿ ಯೂತ್ಸ್ ಗಳ ಆಚೆ ಬರಬೇಕು ಯಾಕೆ ಅಂತ ಹೇಳಿದ್ರೆ ಬರೀ ದೊಡ್ಡವರೆ ಬರೀ ಹಳ್ಳಿ ಮಾಡ್ತಿದ್ರೆ ಅಳಿಬ್ರೆಲ್ಲ ಬಂದು ಹೋಗ್ತಾ ಇರ್ತಾರೆ ಹೊಸಬ್ರು ಬರ್ತಾ ಇರ್ಬೇಕಲ್ಲ ಹೊಸತನ ತರ್ತಾ ಇರ್ಬೇಕು ಅದಕ್ಕೋಸ್ಕರ ಊಟಗಳೆಲ್ಲ ಆಚೆ ಬಂದು ನಾವು ಏನೋ ಒಂದು ಸ್ಟಾರ್ಟ್ ಅಪ್ ಮಾಡಿದಾಗ ಏನ್ ನೋಡಿ ಇಪ್ಪತ್ತೊಂದು ವಯಸ್ಗೆ ಜನ ನನ್ಗೆ ಇಷ್ಟ ಭಿಕ್ಷೆ ಹಾಕಿದ ಏಳು ಗಂಟೆ ಕರ್ಕೊಂಡ್ ಬಂದು ಬಿಟ್ಟಿದ್ದಾರೆ ನನ್ಗೆ ಅಂತ ಹೇಳಿದ್ರೆ ಸಕಸ್ಮಾತ್ ತುಂಬ ಟ್ರೈ ಮಾಡಿದ್ರು ಮಾತಾಡಿದ್ರು ಟ್ರೈಲ್ ಅಂತ ಮತ್ತೆ ಎಲ್ಲ ಮಾಡಿದ್ರು ಅದಕ್ಕೂ ನಾನು ತಲೆ ಕಳಿಸಿಕೊಂಡಿಲ್ಲ ಎಲ್ ಗಂಟೆ ನಾನು ಬಂದಿದ್ದೀನಿ ಅಂತ ಹೇಳಿದ್ರೆ

ಇವತ್ತು ಊಟ ಬಟ್ಟೆ ಹಾಕ್ಬೇಕು ಅಂತ ಸೊಲ್ಯೂಷನ್ ಬಟ್ಟೆ ಹಾಕ್ಬೇಕು ಅಂತ ಹೇಳಿದ್ರೆ ಮನೇಲಿ ಕಮ್ಮಿ ದುಡ್ಡು ಕೊಡ್ತಾರೆ ಅನ್ನೋದು ಒಂದು ಒಂದ್ ಚಿಂತೆ ಇರುತ್ತೆ ಅದ್ರಲ್ಲಿ ಒಂದು ಎಲ್ಲ ಬಟ್ಟೆಗಳು ಸ್ಟೈಲಿಶ್ ಬಾಗಿ ಪಾಯಿಂಟ್ಸ್ ಅಂತೆ ಮತ್ತೊಂದಂತೆ ಇವತ್ತು ಏನ್ ಟ್ರೆಂಡ್ ಗೆ ಏನ್ ಬೇಕು ಈ ಗೆ ಅದನ್ನೆಲ್ಲ ಕೊಡ್ತಿದ್ದಾರೆ ಕಮ್ಮಿ ರೇಟ್ ಅಲ್ಲಿ ಸಾವಿರ ರೂಪಾಯಿಗೆ ಹತ್ತು ಸ್ವೇಟ್ ಶರ್ಟ್ ಒಳಗಾಗ್ಲಿ ಮತ್ತೊಂದಾಗ್ಲಿ ಎಲ್ಲ ಮಾಡ್ತಿದ್ದಾರೆ ಆ ಇಲ್ಲ ದೊಡ್ಡ ಮಟ್ಟಕ್ಕೆ ಹೋಗಿ ಇದನ್ನ ಎಲ್ರಿಗೂ ಒಳಗಾಗ್ಲಿ